ಸರ್, MULBAGAL NEWSನ ವಿಶೇಷ ಒಂದು ಚಿಕ್ಕ ಸಂದರ್ಶನಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಸರ್. ರೈತರು ಸಾಲ ಮನ್ನಾಗಾಗಿ ಬರಗಾಲದ ನಿರೀಕ್ಷೆಯಲ್ಲಿರುತ್ತಾರೆ ಎಂದು ಮಾನ್ಯ ಸಚಿವರಾದ ಶಿವಾನಂದ ಪಾಟೀಲರು ಹೇಳಿಕೆ ನೀಡಿದ್ದಾರೆ. ಅದರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ಸರ್. ನಾನು ಅದ್ರ ಬಗ್ಗೆ ಕೇಳ್ಪಟ್ಟೆ. ಮೀಡಿಯಾಗಳಲ್ಲಿ ತೀವ್ರ ರೈತರಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈ ಒಂದು ಸಾಲ ಮನ್ನಾಗಾಗಿ ರೈತರು ಬರಗಾಲದ ನಿರೀಕ್ಷೆಯಲ್ಲಿರ್ತಾರೆ ಅಂತ ಏನು ಸನ್ಮಾನ್ಯ ಶಿವಾನಂದ ಪಾಟೀಲರು ಮಾನ್ಯ ಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನು ಖಂಡನೆ ಮಾಡ್ತೀನಿ. ನಾನೊಂದು ರಾಜಕೀಯ ಪ್ರೇರಿತರಾಗಿ ಅಥವಾ ಒಬ್ಬ ವಕೀಲನಾಗಿ ಮಾತಾಡ್ತಾ ಇಲ್ಲ, ರೈತ ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಒಬ್ಬ ರೈತರ ಮಗನಾಗಿ ಮಾತಾಡ್ತಾ ಇದ್ದೀನಿ. ಇಂಥ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ಅವರು ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕಂದರೆ ರೈತರ ಬಗ್ಗೆ ಹೇಳಬೇಕಾದ್ರೆ ಏನು ಈ ದೇಶದಲ್ಲಿ ಅನೇಕ ಸಾಧನೆಗಳ, ವಿವಿಧ ಕ್ಷೇತ್ರಗಳಲ್ಲಿ ಅನೇಕ ಸಾಧನೆಗಳನ್ನು ಗೈದಿರ್ತಕ್ಕಂಥ ಬಹುತೇಕ ಮಹನೀಯರು ಈ ದೇಶದಲ್ಲಿ ಏನು ಹುಟ್ಟು ಹೋಗಿದ್ದಾರೆ, ಅವರೆಲ್ಲರೂ ಕೂಡ ರೈತಾಪಿ ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು, ಆ ಸಾಧನೆ ಮಾಡಿರ್ತಕ್ಕಂಥವ್ರು ರೈತಾಪಿ ಮಕ್ಕಳು ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು. ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದರು, ಜೈ ಜವಾನ್ ಜೈ ಕಿಸಾನ್ ಅಂತ. ಅಂದರೆ ಈ ದೇಶವನ್ನು ಗಡಿ ಭಾಗದಲ್ಲಿ ಕಾಯುವಂಥ, ದೇಶವನ್ನು ಕಾಯುವಂಥವನು ಸೈನಿಕ. ಈ ಆಂತರಿಕವಾಗಿ ಪ್ರತಿಯೊಬ್ಬರೂ ಕೂಡ ಅನ್ನ ಕೊಡ್ತಕ್ಕಂಥವನು ಅನ್ನದಾತ. ಹಾಗಾಗಿ ಸೈನಿಕ ಮತ್ತು ಅನ್ನದಾತ ಈ ದೇಶದ ಎರಡು ಕಣ್ಣುಗಳಿದ್ದಾಗೆ ಮತ್ತು ಎರಡು ಶಕ್ತಿಗಳು ಅಂತ ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಈ ಹಿಂದೆ ಕೂಡ ವ್ಯಾಖ್ಯಾನ ಮಾಡಿದ್ದಾರೆ. ಇವತ್ತು ರೈತರು ಬಗ್ಗೆ ಅಷ್ಟು ಒಳ್ಳೆಯ ರೀತಿಯಲ್ಲಿ ಕೂಡ ನಮ್ಮ ಯಾರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮಾತಾಡಿರ್ತಕ್ಕಂಥದ್ದು ಒಂದು ಗಮನಾರ್ಹ. ಇಂಥ ಸಂದರ್ಭದಲ್ಲಿ ಇವತ್ತು ರೈತನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಒಂದು ಕಡೆ ಅತಿವೃಷ್ಟಿ ಮತ್ತು ಅನಾವೃಷ್ಟಿ. ಈ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಭಾಳಷ್ಟು ಒಂದು ಕಂಗಾಲಾಗಿದ್ದಾನೆ ರೈತ. ಅದ್ರ ಜೊತೆಗೆ ಒಳ್ಳೆ ಬೆಲೆ ಇದ್ದಾಗ ಬೆಳೆ ಇರೋಲ್ಲ, ಬೆಳೆ ಇದ್ದಾಗ ಬೆಲೆ ಇರೋಲ್ಲ. ಇದರಿಂದ ಭಾಳಷ್ಟು ಸಂಕಷ್ಟಕ್ಕೆ ಗುರಿಯಾಗಿ ಭಾಳಷ್ಟು ಸಾಲ ಸೋಲುಗಳನ್ನು ಮಾಡಿಕೊಳ್ಳತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ರೈತರಿಗೆ ಎದುರಾಗಿದೆ. ಆದರೂ ಕೂಡ ಈ ಒಂದು ರೈತನ ಒಂದು ವೈಶಿಷ್ಟ್ಯತೆ ಏನಂತ ಹೇಳಿದ್ರು ಕೂಡ, ತಾನು ದುಡಿಮೆಯನ್ನು ನಂಬಿಕೊಂಡು ಬದುಕ್ತಾ ಇರ್ತಕ್ಕಂಥವನು ರೈತ. ಆ ದುಡಿಮೆಗೋಸ್ಕರ ಅದು ಸಾಲ ಸೋಲ ಮಾಡಲಿ, ಏನಾದರೂ ಮಾಡಲಿ, ಭೂತಾಯಿಯನ್ನು ನಂಬಿದ್ದೇನೆ, ನನ್ನ ದುಡಿಮೆಯನ್ನು ನನ್ನ ವೃತ್ತಿಯನ್ನು ಬಿಡಬಾರ್ದು ಅಂತ ಹೇಳಿ ತಾನು ಏನು ಬಿಸಿಲಲ್ಲಿದ್ದುಕೊಂಡು ಬೆವರು ಸುರಿಸಿ ದುಡಿಮೆ ಮಾಡಿ ಇಡೀ ದೇಶಕ್ಕೆ ಒಂದು ಅನ್ನವನ್ನು ಕೊಡ್ತಾ ಇರ್ತಕ್ಕಂಥವನು ಅನ್ನದಾತ. ಇಂಥ ಒಬ್ಬ ಅನ್ನದಾತ ಒಂದು ಸಂಕಷ್ಟದಲ್ಲಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಒಂದು ಬಹಳ ಬೇಸರದ ಒಂದು ಸಂಗತಿ. ಸೊ ಹಾಗಾಗಿ ಮಾನ್ಯ ಸಚಿವರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ತಾವು ಈ ಥರ ರೈತರ ಬಗ್ಗೆ ಈ ಥರ ವ್ಯಾಖ್ಯಾನ ಮಾಡ್ತಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಹಾಗಾದರೆ ನಾನು ಒಂದು ಕೇಳಲಿಕ್ಕೆ ಮಾನ್ಯ ಸಚಿವರಲ್ಲಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಬರಗಾಲ ಬಂದಿದೆ, ದಯವಿಟ್ಟು ತಾವು ಸರ್ಕಾರದಲ್ಲಿ ಕೂತ್ಕೊಂಡು ರೈತರ ಸಾಲ ಮನ್ನಾ ಎಲ್ಲೆಲ್ಲಿದೆ ಎಲ್ಲವೂ ಕೂಡ ಸಂಪೂರ್ಣ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕೈಗೆತ್ಕೊಳ್ಳಿ. ಇವತ್ತು ನೀವು ಹೇಳಿರ್ತಕ್ಕಂಥ ಏನು ವ್ಯಾಖ್ಯಾನ ಮಾಡಿದ್ದೀರಿ ಅದಕ್ಕೆ ಬದ್ಧನಾಗಿದ್ದೇನೆ ಅನ್ನೋದಾದರೆ, ಇವತ್ತು ಏನು ಇವತ್ತು ಬರಗಾಲ ಇವತ್ತು ರಾಜ್ಯ ಎದುರಿಸ್ತಾ ಇದೆ, ಆ ಹಿನ್ನೆಲೆಯಲ್ಲಿ ಸಂಪೂರ್ಣ ಸರ್ಕಾರದಿಂದ ರೈತರ ಒಂದು ಸಾಲ ಮನ್ನಾ ಮಾಡ್ತಕ್ಕಂಥ ಕೆಲಸವನ್ನು ಕೈಗೆತ್ಕೊಳ್ಳಿ. ಅವತ್ತು ನಾವೆಲ್ಲರೂ ಕೂಡ ನಿಮ್ಮನ್ನು ಮತ್ತು ನಿಮ್ಮ ಸರ್ಕಾರವನ್ನು ಇವತ್ತು ನಾವು ಸ್ವಾಗತ ಮಾಡ್ತೀವಿ. ಸೊ ಹಾಗಾಗಿ ಮಾನ್ಯ ಸಚಿವರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ಅವರು ಹಿರಿಯರಿದ್ದಾರೆ, ಒಳ್ಳೆಯ ರಾಜಕೀಯ ಅನುಭವದಾರರಿರ್ತಕ್ಕಂಥವ್ರು, ಅವರು ಈ ರೀತಿ ರೈತರ ಬಗ್ಗೆ ವ್ಯಾಖ್ಯಾನ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಖಂಡನೀಯ. ಸೊ ಹಾಗಾಗಿ ನಾವು ರೈತರ ಬಗ್ಗೆ ನಾವು ಮಾತಾಡುವಾಗ ಬಹಳ ಎಚ್ಚರದಿಂದ ನಾವು ಮಾತಾಡಬೇಕಾಗ್ತದೆ. ಮಾನ್ಯ ಸಚಿವರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ಏನು ತಾವು ಈ ಥರ ಮಾತಾಡಿದೆ ರೈತರ ಬಗ್ಗೆ, ಆ ಮಾತನ್ನು ಹಿಂದಕ್ಕೆ ತಗೋಬೇಕು. ಮುಂದಿನ ದಿನಗಳಲ್ಲಿ ತಾವು ಒಂದು ಜವಾಬ್ದಾರಿತ ಸ್ಥಾನದಲ್ಲಿರ್ತಕ್ಕಂಥವ್ರು, ನೀವು ಮುಂದಿನ ದಿನಗಳಲ್ಲಿ ತಾವು ಏನು ಇಂಥ ಒಂದು ವ್ಯಾಖ್ಯಾನ ಮಾಡ್ತಕ್ಕಂಥದ್ದನ್ನು ಮಾಡಬಾರ್ದು, ಅದರ ಬಗ್ಗೆ ಗಮನ ಹರಿಸಬೇಕು ಅಂತ ಕೂಡ ಮಾನ್ಯ ಸಚಿವರಲ್ಲಿ ನಾನು ಮನವಿ ಮಾಡ್ತೀನಿ.
ಸರ್, ರೈತರ ಬದುಕುಗಳು ಹೀಗಿರುವಾಗ ಅವರ ಬದುಕುಗಳು ಉತ್ತಮಪಡಿಸಲಿಕ್ಕೆ ಸರ್ಕಾರಕ್ಕೆ ನಿಮ್ಮ ಸಲಹೆ ಸೂತ್ರಗಳು ಏನಾದರೂ ಕೊಡೋದಾದರೆ ಏನು ಹೇಳ್ತೀರಾ ಸರ್?
ಸರ್, ನಾನು ಈ ಸಂದರ್ಭದಲ್ಲಿ ಸಲಹೆ ಸೂತ್ರಗಳು ಅನ್ನೋದಕ್ಕಿಂತ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೇನೆ. ಇವತ್ತು ಭಾಳಷ್ಟು ಸಂಕಷ್ಟದಲ್ಲಿ ರೈತರಿದ್ದಾರೆ, ಭಾಳಷ್ಟು ಅವರ ಪರಿಸ್ಥಿತಿ ಭಾಳಷ್ಟು ಒಂದು ಶೋಷಣೀಯವಾಗಿದೆ. ಹೀಗಾಗಿ ಸಾಲಗಳು ಮಾಡಿಕೊಂಡು ಸರಿಯಾದ ಬೆಲೆ ಸಿಗದಿರ, ಕೈಗೆ ಸರಿಯಾದ ಬೆಳೆ ಸಿಗದಿರ ಭಾಳಷ್ಟು ಕಂಗಾಲಾಗಿದ್ದಾನೆ ರೈತ. ಅದಕ್ಕೆ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಇವತ್ತು ತಾವು ಒಂದು ಅನೇಕ ರೈತರಿಗಾಗಿ ಭಾಳಷ್ಟು ಕೆಲಸಗಳು ಮಾಡ್ತಾ ಇದ್ದೀರಿ, ಇಲ್ಲ ಅಂತಲ್ಲ. ಆದರೆ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಇವತ್ತು ನೀರಾವರಿ ಯೋಜನೆಗಳು, ಕೆಲವೊಂದು ನೀರಾವರಿ ಯೋಜನೆಗಳು ಏನು ಕೈಗೆತ್ಕೊಳ್ಬೇಕಾಗಿದೆ. ಆ ನೀರಾವರಿ ಯೋಜನೆಗಳು ಏನು ಕೈಗೆತ್ಕೊಂಡು ಆ ರೈತರ ಒಂದು ಹೊಲಗಳಿಗೆ ನೀರು ಹರಿಸ್ತಕ್ಕಂಥ ಒಂದು ಕೆಲಸವನ್ನು ಮುಖ್ಯವಾಗಿ ಇವತ್ತು ಸರ್ಕಾರ ಮಾಡಬೇಕಾಗ್ತಾ ಇದೆ. ಆಮೇಲೆ ಏನು ಬರ ಬಂದಿದೆ, ಆ ಬರದ ಒಂದು ಬರಗಾಲ ಏನು ಬಂದಿದೆ, ಅವರಿಗೆ ಕೊಡ್ತಕ್ಕಂಥ ಒಂದು ಏನು ಬರಗಾಲದ ಒಂದು ಹಣವನ್ನು ಸೂಕ್ತ ಸಮಯದಲ್ಲಿ ರೈತರು ಕೊಟ್ಟರೆ ಅದು ಅನುಕೂಲ ಆಗ್ತದೆ. ಮತ್ತು ಈ ಒಂದು ಏನು ಬೆಳೆ ನಷ್ಟ ಪರಿಹಾರದ ಕೂಡ ರೈತರಿಗೆ ಸೇರಬೇಕಾಗಿದೆ, ಅದನ್ನು ಕೂಡ ಕೈಗೆತ್ತಿಕೊಂಡು ಆದಷ್ಟು ಬೇಗ ರೈತರಿಗೆ ಬರ ಪರಿಹಾರವನ್ನು ಕೊಡಿಸ್ತಕ್ಕಂಥ, ಅದು ಏನು ಬೆಳೆ ನಷ್ಟ ಪರಿಹಾರವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಕೈಗೆತ್ಕೋಬೇಕು. ಮುಖ್ಯವಾಗಿ ಒಂದು ತಂತ್ರಜ್ಞಾನ ಮತ್ತು ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಒಂದು ಏನು ಕೃಷಿಯನ್ನು ರೈತರಿಗೆ ಕೃಷಿಗೆ ಸಂಬಂಧಿಸತಕ್ಕಂಥ ಸಲಕರಣೆಗಳನ್ನು ತೀರಾ ಕಡಿಮೆ ಬೆಲೆಯಲ್ಲಿ ಕೊಟ್ಟು ಅವರು ವೈಜ್ಞಾನಿಕ ರೀತಿಯಲ್ಲಿ ಕೃಷಿಯನ್ನು ಮಾಡ್ತಕ್ಕಂಥದ್ದಕ್ಕೆ ತಾವು ಉತ್ತೇಜನ ಕೊಡಬೇಕು ಅಂತ ಕೂಡ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೇನೆ. ಮತ್ತು ಇವತ್ತು ಏನು ಈ ಒಂದು ಬಡ್ಡಿ ಒಂದು ಏನು ಸಾಲ ಏನು ಬ್ಯಾಂಕ್ಗಳಲ್ಲಿ ಬಡ್ಡಿ ರಹಿತವಾದಂಥ ಸಾಲಗಳನ್ನು ಕೊಟ್ಟು ಅವರ ಒಂದು ಕೃಷಿಗೆ ಉತ್ತೇಜನ ಮಾಡ್ತಕ್ಕಂಥ ಕೆಲಸಗಳನ್ನು ಈ ರೀತಿಯಾಗಿ ತಾವು ಇಂಥ ಒಂದು ಕೆಲಸಗಳನ್ನು ಕೈಗೆತ್ತಿಕೊಂಡು ಏನು ರೈತರ ಬದುಕು ಒಂದು ಶೋಷಣೀಯವಾಗಿದೆ, ಅದನ್ನು ಹಸನುಗೊಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತ ಕೂಡ ಮನವಿ ಮಾಡ್ತೀನಿ, ಮಾಡ್ತದೆ ಅಂತ ಕೂಡ ನಾನು ಆಶಿಸ್ತಾ ಇದ್ದೀನಿ.
ಸರ್, ಈ ಸಂದರ್ಭದಲ್ಲಿ ರೈತರಿಗೆ ಏನಾದರೂ ತಾವು ಹೇಳಬೇಕಂದ್ರೆ, ಮನವಿ ಮಾಡ್ಕೋಬೇಕಂದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಭಾಳ ನೋವಿನ ಸಂಗತಿ ನಾನು ರೈತರ ಬಗ್ಗೆ ನಾನು ವ್ಯಕ್ತಪಡಿಸ್ತಕ್ಕಂಥದ್ದು. ನಾನು ಒಬ್ಬ ರೈತ ಕುಟುಂಬದಿಂದ ಬಂದಿರತಕ್ಕಂಥವನಾಗಿದ್ದರಿಂದ ಇವತ್ತು ಈ ದೇಶಕ್ಕೆ ಅನ್ನ ಕೊಡ್ತಾ ಇರ್ತಕ್ಕಂಥವನು ರೈತ. ಇವತ್ತು ಒಂದು ಕ್ಷಣ ಯೋಚನೆ ಮಾಡಿ, ರೈತ ನಾನು ದುಡಿಮೆ ಮಾಡಲ್ಲ, ನಾನು ಹೊಲಕ್ಕೆ ಹೋಗಲ್ಲ, ನಾನು ದುಡಿಮೆ ಮಾಡಲ್ಲ ಅಂತ ಅವ್ನು ಕೈ ಕೊಟ್ಟು ಅದು ಮನೇಲಿ ಕೂತ್ಕೊಂಡ್ರೆ ಈ ದೇಶದ ಪರಿಸ್ಥಿತಿ ಏನು? ಈ ದೇಶನಲ್ಲ, ಈ ವಿಶ್ವದ ಪರಿಸ್ಥಿತಿ ಏನು? ಅದಕ್ಕಾಗಿ ರೈತನಲ್ಲಿ ಒಂದು ನಾವು ಒಂದು ಸಕಾರಾತ್ಮಕವಾದಂಥ ಒಂದು ಗುಣ ನಾವು ಏನು ನೋಡ್ತೀವಿ ಅಂತ ಹೇಳಿದ್ರೆ, ಅದಕ್ಕೆ ಎಷ್ಟೇ ಕಷ್ಟ ಇದ್ದರೂ ಕೂಡ, ಎಷ್ಟೇ ಸಾಲ ಸೋಲುಗಳು ಮಾಡಿಕೊಂಡ್ರು ಕೂಡ ತಾನು ದುಡಿಮೆಯನ್ನು ನಂಬಿರ್ತಕ್ಕಂಥ ಒಂದು ದುಡಿಮೆಯನ್ನು ಕೈ ಬಿಟ್ಟಿಲ್ಲ. ಆ ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ವೃತ್ತಿ ಏನಿದೆ ಅದನ್ನು ಗೌರವಪೂರ್ವಕವಾಗಿ ಇವತ್ತು ಕೂಡ ರೈತ ಸ್ವೀಕಾರ ಮಾಡಿ ತನ್ನ ಕೆಲಸಗಳನ್ನು ತಾನು ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಆ ನಿಟ್ಟಿನಲ್ಲಿ ನಾನು ರೈತರಿಗೆ ಒಂದು ಮನವಿ ಮಾಡ್ತಕ್ಕಂಥದ್ದು, ಈ ದೇಶಕ್ಕೆ ಒಂದು ವಿಪರ್ಯಾಸದ ಒಂದು ಸಂಗತಿ ಅಂತ ಹೇಳಿದ್ರೆ, ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತ ಇವತ್ತು ಬಹಳಷ್ಟು ಆತ್ಮಹತ್ಯೆಗಳನ್ನು ಒಂದು ಪ್ರಕರಣಗಳನ್ನು ನಾನು ನೋಡ್ತಾ ಇದ್ದೀನಿ. ನಾನು ಎಲ್ಲ ರೈತರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಇಂಥ ಒಂದು ಅಚಾತುರ್ಯ ಕೆಲಸಗಳಿಗೆ ಕೈ ಹಾಕಬೇಡಿ. ಯಾಕಂದರೆ ತಮ್ಮ ಜೀವ ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು, ತಮ್ಮ ಸೇವೆ ಈ ದೇಶಕ್ಕೆ ಬಹಳ ಬೇಕಾಗಿರ್ತಕ್ಕಂಥದ್ದು. ತಾವು ಇಂಥ ಒಂದು ಕೆಟ್ಟ ನಿರ್ಧಾರಗಳಿಗೆ ತಾವು ಕೈ ಹಾಕಬಾರ್ದು. ಯಾಕಂತ ಹೇಳಿದ್ರೆ ಇವತ್ತು ಕೇಂದ್ರ ಸರ್ಕಾರ ಆಗ್ಬೋದು ಅಥವಾ ರಾಜ್ಯ ಸರ್ಕಾರಗಳಾಗ್ಬೋದು, ಅನೇಕ ಯೋಜನೆಗಳನ್ನು ಇವತ್ತು ಜಾರಿಗೆ ತರ್ತಾ ಇದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಅದರಲ್ಲಿಯೂ ಕೂಡ ಇವತ್ತು ನಾನು ಕನ್ನಡ ರೈತಪರ ಸಂಘಟನೆಗಳನ್ನು ನಾನು ಮತ್ತು ಕನ್ನಡ ಪರ ಸಂಘಟನೆಗಳು ಮತ್ತು ಇತರೆ ಸಂಘಟನೆಗಳು ಕೂಡ ನಾನು ಇವತ್ತು ಶ್ಲಾಘಿಸ್ತೇನೆ. ಯಾಕಂದರೆ ರೈತರ ಒಳಿತಿಗಾಗಿ ಆಗಲೂ ಕೂಡ ಶ್ರಮಿಸ್ತಾ ಇರ್ತಕ್ಕಂಥ ಈ ಒಂದು ಸಂಘಟನೆಗಳು ಇವತ್ತು ರೈತರ ಒಂದು ಒಂದು ಬೆಂಗಾವಲಾಗಿ ನಿಂತಿದ್ದಾರೆ. ಅವರು ಏನು ರಾತ್ರಿ ಅನ್ನದೇ ಹಗಲನ್ನದೇ ರೈತರ ಒಂದು ಒಂದು ಅಭಿವೃದ್ಧಿಗಾಗಿ ಏನು ಶ್ರಮಿಸ್ತಾ ಇದ್ದಾರೆ ರೈತಪರ ಸಂಘಟನೆಗಳು, ಅವರನ್ನು ನಾನು ಶ್ಲಾಘಿಸ್ತೇನೆ. ಹಾಗಾಗಿ ಸರ್ಕಾರದ ಯೋಜನೆಗಳನ್ನು ಸಕಾಲಕ್ಕೆ ಸದ್ಬಳಕೆ ಮಾಡಿಕೊಳ್ಳಿ. ಇವತ್ತು ರೈತಪರ ಸಂಘಟನೆಗಳು ನಿಮ್ಮ ಪರವಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ, ಇಡೀ ಸಮಾಜವೇ ನಿಮ್ಮ ಹಿಂದೆ ಇದೆ. ತಾವು ದಯವಿಟ್ಟು ಕೂಡ ಇಂಥ ಒಂದು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸಗಳಿಗೆ ತಾವು ಯಾವತ್ತೂ ಕೂಡ ಕೈ ಹಾಕಬಾರ್ದು. ಯಾಕಂದರೆ ನಾವು ಸಮಸ್ಯೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಇರ್ತದೆ.
ಆ ಸಮಸ್ಯೆಗೆ ದೇವರು ಎಲ್ಲೋ ಒಂದು ಕಡೆ ಉತ್ತರ ಕೂಡ ಕೊಟ್ಟಿರ್ತಾನೆ. ಸೊ ಆ ಉತ್ತರವನ್ನು ಕಂಡುಕೊಂಡು, ಯಾಕಂದರೆ ಇಡೀ ಕುಟುಂಬ ನಿಮ್ಮ ಮೇಲೆ ಅವಲಂಬಿತವಾಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ಕುಟುಂಬವನ್ನು ಕೂಡ ತಾವು ಯೋಚನೆಯಲ್ಲಿ ಇಟ್ಕೊಂಡು ತಾವು ತೆಗೆದುಕೊಳ್ತಕ್ಕಂಥ ನಿರ್ಧಾರ ಒಂದು ಸಮಾಜಕ್ಕೆ ಒಂದು ಮಾರ್ಗಸೂಚಿಯಾಗಿರಬೇಕು. ತಮ್ಮ ನಿರ್ಧಾರಗಳು ಒಳ್ಳೆ ರೀತಿಯಲ್ಲಿ ಒಂದು ಇರಬೇಕು. ಆ ನಿಟ್ಟಿನಲ್ಲಿ ಇಂಥ ಒಂದು ಅಚಾತುರ್ಯ ಒಂದು ನಿರ್ಧಾರಗಳನ್ನು ತಗೊಳ್ಳೋದು ಬೇಡ ಅಂತ ನಮ್ಮ ರೈತಾಪಿ ವರ್ಗದಲ್ಲಿ ನಾನು ಮನವಿ ಮಾಡ್ತಾ, ನಾವೆಲ್ಲರೂ ಕೂಡ ನಿಮ್ಮ ಹಿಂದೆ ಇದ್ದೀವಿ, ನಿಮ್ಮ ಒಳಿತಿಗಾಗಿ ನಾವು ದುಡಿತೀವಿ, ನಿಮ್ಮ ಒಳ್ಳೆಯದನ್ನು ಸದಾ ಬಯಸ್ತೀವಿ. ಹಾಗಾಗಿ ರೈತರು ಉಳಿದ್ರೆ ಈ ದೇಶ ಉಳಿದಿತ್ತು, ಈ ರೈತ ಉಳಿದ್ರೆ ಈ ಸಮಾಜ ಉಳಿದಿತ್ತು. ರೈತ ಇಲ್ಲ ಅಂದರೆ ಸಮಾಜನೂ ಇಲ್ಲ, ದೇಶನೂ ಇಲ್ಲ. ಹಾಗಾಗಿ ರೈತರ ಒಂದು ಬದುಕು ಹಸನಾಗಿರಲಿ, ಅವ್ರು ಚೆನ್ನಾಗಿರಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮಾನ್ಯ ಸಚಿವರಲ್ಲಿ ನಾನು ಮತ್ತೊಮ್ಮೆ ಮನವಿ ಮಾಡ್ತೇನೆ. ತಾವು ಹಿರಿಯ ರಾಜಕಾರಣಿಗಳಿದ್ದೀರಿ, ತಾವು ಹಿರಿಯರಿದ್ದೀರಿ. ಮುಂದಿನ ದಿನಗಳಲ್ಲಿ ಆ ರೈತರ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಭಾಳಷ್ಟು ಎಚ್ಚರ ವಹಿಸಿ ತಾವು ಮಾತಾಡಿದ್ರೆ ತುಂಬ ಒಳ್ಳೆಯದಂತ ಕೂಡ ಅವರಲ್ಲಿ ನಾನು ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Thank you sir. ಈ ಬರ ಪರಿಸ್ಥಿತಿಯಲ್ಲಿ ರೈತರು ತುಂಬ ಸಂಕಷ್ಟದಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ತಾವು ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ರೈತರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಾ ಮತ್ತು ಆ ಶಿವಾನಂದ ಪಾಟೀಲ್ ಸಚಿವರೇನಿದ್ದಾರೆ ಅವರ ಹೇಳಿಕೆಯ ಬಗ್ಗೆ ಖಂಡನೆ ವ್ಯಕ್ತಪಡಿಸಿದ್ದೀರಾ ಮತ್ತು ರೈತರಿಗೆ ಮನವಿ ಮಾಡಿದ್ದೀರಾ, ಸರ್ಕಾರಕ್ಕೆ ಮನವಿ ಮಾಡಿದ್ದೀರಾ. ಈ ರೈತರ ಬಗ್ಗೆ ಕಾಳಜಿ ಇಟ್ಟು ನಮ್ಮ ಸುದ್ದಿವಾಹಿನಿಗೆ ಬಂದು ತಾವು ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದಗಳು.